ಭಾರತದ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಮುಗಿದ ನಂತರ ಕರ್ನಾಟಕದಲ್ಲಿ ಸರ್ಕಾರ ಇರುತ್ತೋ ಉರುಳುತ್ತೋ, ಜಾರಕಿಹೊಳಿ ಪ್ಲ್ಯಾನ್ ಏನು? ಭಾಳ ಜನ ಫೋನ್ ಮಾಡಿ ಕೇಳಾಕತ್ತೀರಿ. ಯಾಕಂದ್ರೆ ರಮೇಶ್ ಜಾರಕಿಹೊಳಿ ಅವರು ಒಂದು ಭಾಷಣದಾಗ ಹೇಳಿದ್ರು ಮೊನ್ನೆ, ಈ 5 ಗ್ಯಾರಂಟಿಗಳು ಜೂನ್ 4ರ ತನಕ ಅಷ್ಟೇ, ನೀವು ಓಟ್ ಹಾಕಿದ ನಂತರ ಮುಗೀತು, ಗ್ಯಾರಂಟಿಗಳು ಕ್ಯಾನ್ಸಲ್. ಹಂಗಾದ್ರೆ ಸರ್ಕಾರ ಇರ್ತೈತೋ ಉರುಳ್ತೈತೋ, ಏನು ಮಾಸ್ಟರ್ ಪ್ಲ್ಯಾನ್ ಹೇಳ್ದಾರ ರಮೇಶ್ ಜಾರಕಿಹೊಳಿ ಗೊತ್ತಾಗೋದಿಲ್ರಿ. ಭಾಳ ರಣತಂತ್ರ ಮೊದಲು ಭಾಳ ಮೀಡಿಯಾ ಮುಂದೆ ಹೇಳ್ತಿದ್ರು, ಈಗ ಮೀಡಿಯಾದವರಿಂದನ ನನಗೆ ಭಾಳ ಡ್ಯಾಮೇಜ್ ಆಗೈತಿ. ಅದರ ಸಲುವಾಗಿ ಮೀಡಿಯಾ ಬಿಟ್ಟರೆ ರಣತಂತ್ರ ಹೆಣೆಯೋ ಸಲುವಾಗಿ ಏನೋ ಒಂದು ಕಾರ್ಯತಂತ್ರ ನಡೆದೈತಿ, ಸೂಚನೆ ಕೊಡಾಕತ್ತಾನ ಜವಾರಿ ಕಾಕ. ಈ ಸರ್ಕಾರ ಆರ್ಥಿಕ ಸ್ಥಿತಿಯಿಂದ ದಿವಾಳಿ ಆಗೈತಿ ಅಂತ ಹೇಳಾಕತ್ತಾರ. ಗ್ಯಾರಂಟಿದಿಂದ 1 ಲಕ್ಷ ಕೋಟಿ ಹೋಗೈತಿ. ಅಭಿವೃದ್ಧಿ ಕಾಮಗಾರಿಗಳಿಲ್ಲ, ರಸ್ತೆ ಇಲ್ಲ, ಸೇತುವೆ ಇಲ್ಲ, ನೀರಾವರಿ ಇಲ್ಲ, ರೈತರಿಗೆ ಉಪಯೋಗ ಇಲ್ಲ, ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳಿಲ್ಲ, ಆಸ್ಪತ್ರೆಗಳಿಗೆ ಔಷಧ ಇಲ್ಲ, ಸರ್ಕಾರಿ ಶಾಲೆಗಳಿಗೆ ಹೊಸ ಕಟ್ಟಡಗಳಿಲ್ಲ, ಅಭಿವೃದ್ಧಿ ಕಾರ್ಯ ಶೂನ್ಯ. ಶಾಸಕರು ಏನು ಖರ್ಚು ಮಾಡಿ ಬಂದಾರ, ಒಂದು ನಾಲ್ಕು ದುಡ್ಡು ಬರ್ತಾವ ತಿಳಿ ಕಾಕೋತ್ ಕೂತಿರು, ಅದು ಶೂನ್ಯ ಆಗ್ಯಾವ. ಸಾಲದಾಗ ಮುಳುಗ್ಯಾರ ಶಾಸಕರ. ಹಂಗಾದ್ರೆ ಇವತ್ತು ಶಾಸಕರು ಎಲ್ಲರೇ ಜಂಪ್ ಹೊಡೆದ್ರ, ಜಾರಕಿಹೊಳಿ ಏನಾದರೂ ಪ್ಲ್ಯಾನ್ ಮಾಡಿದ್ರ, ಆ ಇವತ್ತು ಶಾಸಕರು ಜಾರಕಿಹೊಳಿ ಬೆನ್ನೈತಿ ಹೋದ್ರ, ಪಕ್ಷಾಂತರ ನಿಷೇಧ ಕಾಯ್ದೆ ಬರಲಾರ್ದಂಗೆ ವ್ಯವಸ್ಥೆ ಮಾಡ್ಕೊಂಡು ನೇರವಾಗಿ ರಾಜ್ಯಪಾಲದ ಮುಂದೆ ಪರೇಡ ಮಾಡಿದರ ಸರ್ಕಾರ ಡಮಾರ ಆಗತೈತಿ ಅಂಬಲ ಅನ್ನೋ ಗುಸುಗುಸು ನಡೆದೈತಿ. ಅದರ ಸಲುವಾಗಿ ಒಂದು ಮಾಸ್ಟರ್ ಪ್ಲ್ಯಾನ್ ನಡೆದೈತಿ. ಪ್ಲಿಂತ ಹಾಕಾಕತ್ತಾರ, ಇನ್ನು ಕಟ್ಟಡ ತಯಾರಾಕೈತಿ, ಸ್ಲ್ಯಾಪ್ ಬೀಳ್ತೈತಿ, ಬ್ಲೂ ಪ್ರಿಂಟ್ ರೆಡಿ ಐತಿ. ಆ ಬ್ಲೂ ಪ್ರಿಂಟ್ ರೆಡಿ ಮಾಡೋ ಸಲುವಾಗಿ ಕರ್ನಾಟಕ ರಾಜ್ಯದಲ್ಲಿ ಇದೇ ರಮೇಶ್ ಜಾರಕಿಹೊಳಿ ಜೊತೆ ಯಾರ್ಯಾರ ಕೈ ಜೋಡಿಸತ್ತಾರ? ಈಗಾಗಲೇ ಕಾಂಗ್ರೆಸ್ ಶಾಸಕರು ನಿರಂತರ ಸಂಪರ್ಕದಲ್ಲಿದ್ದಾರೆ. ಕೊನೆ ಚುನಾವಣೆ ಆಗತೈತಿ ಅಂಬಲ ಕಾಂಗ್ರೆಸ್ಗೆ ತನ್ನ ಕೊಲೆ ಮೊಳೆ ಶವದ ಪೆಟ್ಟಿಗೆ ಹೊಡೆಯುವ ಸಲುವಾಗಿ ಇದೇ ರಮೇಶ್ ಜಾರಕಿಹೊಳಿ ಏನಾದರೂ ತಯಾರಿ ಮಾಡ್ತಾರ? ನಡ್ದೈತ್ರಿ ಗಪ್ಚುಪ್ ಮಾತುಕತೆ. ಆ ಗಪ್ಚುಪ್ ಮಾತುಕತೆ ನಡೆದಾಗ ಒಂದು ಸ್ವಲ್ಪ ಗುಸುಗುಸು ನಮಗೆ ಸುದ್ದಿ ಬತ್ತು. ಯಾಕಂದ್ರೆ ಇಲ್ಲಿ ಭಾಳ ಮೆರ್ಯಾಕತ್ತಾರ, ಎಲ್ಲೆಲ್ಲಿಂದೋ ದುಡ್ಡು ತಂದ ತೂರಾಕತ್ತಾರ, ಜಾತಿ ರಾಜಕಾರಣ ಮಾಡತ್ತಾರ, ತಮ್ಮ ಜಾತಿಯವರಿಗೆ ಮಾತ್ರ ದುಡ್ಡು ಕೊಡಾಕತ್ತಾರ, ಉಳದ ಜಾತಿಯವರನ್ನ ಆ ದೃಷ್ಟಿಯಿಂದ ನೋಡಾಕತ್ತಾರ. ಅದು ಭಾಳ ಗಮನ ಹರಿಸ್ಯಾರ ರಮೇಶ ಜಾರಕಿಹೊಳಿ. ಅದು ಏನು ಅನ್ನೋದು ನೀವಿನ ಕೂಲಂಕುಷವಾಗಿ ತಿಳ್ಕೊಂಡ್ರಿ. ಇನ್ನು ಬರುವ 7ರಂದ ನಂತರ ಇದು ಡಮಾರ ಆಗತೈತಿ, ಇನ್ನು ರಾಜಕೀಯ ಗರಿಗೆ ಎದರ್ತೈತಿ, ಇನ್ನು ಬದಲಾವಣೆ ಗಾಳಿ ಸೂಸ್ತೈತಿ, ಇನ್ನು ಯಾವ ಉಲಟ ಪಲಟ ಆಗತೈತಿ ಇನ್ನು ಕಾದು ನೋಡ್ರಿ. ನಿಮ್ಮ ಮನಸ್ಸಿಗೆ ನನಗೆ ತಿಳಿಸ್ರಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.